Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಆಲೂಗಡ್ಡೆಯಲ್ಲಿ ತುಂಬಾ ಟೇಸ್ಟಿಯಾಗಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬ ರುಚಿಯಾಗಿರೋಂಥ ಅದೇ ಹೋಟೆಲ್ ಸ್ಟೈಲ್ ಗೋಬಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಮಳೆ ಕೂಡ ಬೀಳ್ತಾ ಇದೆ. ಬಿಸಿ ಬಿಸಿಯಾಗಿ ಗೋಬಿನ ಯಾವ ರೀತಿ ನಾವು ಆಲೂಗಡ್ಡೆಯಿಂದ ಮಾಡ್ಕೊಳ್ಳೋದು ಅಂತೇಳಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಆಲೂಗಡ್ಡೆ ಗೋಬಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಆಲೂಗಡ್ಡೆ ಗೋಬಿ ಮಾಡೋದಕ್ಕೆ ನಾನು ಫಸ್ಟು 6 ಆಲೂಗಡ್ಡೆ ತೊಗೊಂಡಿದ್ದೀನಿ. ಸೊ ಈ 6 ಆಲೂಗಡ್ಡೆಯಲ್ಲಿ ನಮಗೆ 2 ಪ್ಲೇಟ್ ಆಗುವಷ್ಟು ಗೋಬಿ ಆಗುತ್ತೆ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಆಲೂಗಡ್ಡೆನ ತಗೊಳ್ಳಿ. ಆಲೂಗಡ್ಡೆ ಸಿಪ್ಪೆ ಎಲ್ಲನೂ ಸುಲಿದು ಈ ರೀತಿಯಾಗಿ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಇಲ್ಲಾಂದರೆ ಕಪ್ಪಗಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀರಲ್ಲಿ ಹಾಕಿ ನೀಟಾಗಿ ವಾಶ್ ಮಾಡಿ ತೊಗೊಂಡು ಮತ್ತು ಇಲ್ಲಿ ನೀಟಾಗಿ ಇವಾಗ ತುರ್ಕೊಂಡಿದ್ದೀನಿ. ಎಲ್ಲ ಆಲೂಗಡ್ಡೆನೂ ತುರಿದು ಇದೇ ಬೌಲಲ್ಲಿರುವಂಥ ನೀರಲ್ಲಿ ಹಾಕಿ ಇನ್ನೊಂದು 2 ಸರಿ ನೀಟಾಗಿ ವಾಶ್ ಮಾಡಿ ನೀರು ಒಂಚೂರು ಇಲ್ದಿರಂಗೆ ಈ ರೀತಿಯಾಗಿ ಹಿಂಡ್ಕೊಂಡು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಸೊ ನೀರು ಇರಬಾರ್ದು, ಯಾಕಂದರೆ ನಾವು ಇದರಲ್ಲಿ ಕಾರ್ನ್ಫ್ಲೋರ್ ಎಲ್ಲ ಹಾಕಿದಾಗ ನೀರೆಲ್ಲ ಬಿಟ್ಕೊಂಡು ನೀರು ನೀರಾಗುತ್ತೆ, ಉಂಡೆ ಕಟ್ಟೋದಕ್ಕಾಗಲ್ಲ. ನೋಡಿ, ಅದಕ್ಕೆ ಪೂರ್ತಿಯಾಗಿ ಡ್ರೈ ಮಾಡ್ಕೊಂಡಿರಬೇಕು. 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತಗೊಳ್ಬೇಕು. ಇನ್ನು ಅಕ್ಕಿ ಹಿಟ್ಟು ಬಂದು ನಾನಿಲ್ಲಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಒತ್ತಿ ಒತ್ತಿ ನೀಟಾಗಿ ಕಲಿಸ್ಕೊಬೇಕು. ಆವಾಗ ಇದು ನಮಗೆ ಚಪಾತಿ ಹಿಟ್ಟು ಯಾವ ಥರ ಆಗುತ್ತೋ ಅದೇ ರೀತಿ ಆಗುತ್ತೆ. ಒಂದು ಡ್ರಾಪ್ಸ್ ಕೂಡ ನೀರು ಹಾಕಿಲ್ಲ ನಾನು. ಇಷ್ಟರಲ್ಲೇ ಇಷ್ಟೊಂದು ನೀರು ಹಿಂಡ್ಕೊಂಡ್ರು ಕೂಡ ಇನ್ನೂ ಈ ರೀತಿಯಾಗಿ ನೋಡಿ ಮೆತ್ತಗೇನೆ ಆಗಿದೆ. ಇನ್ನೂ ಏನಾದರೂ ತೆಳುಗೆ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಆಗಲಿ ಅಕ್ಕಿ ಹಿಟ್ಟಾಗಲಿ ಹಾಕ್ಕೋಬೋದು. ಸೊ ಕಾರ್ನ್ಫ್ಲೋರ್ ಇಲ್ಲ ಅಂತ ಹೇಳಿದರೆ ನೀವು ಮೈದಾ ಹಿಟ್ಟಾದರೂ ಹಾಕ್ಕೊಳ್ಬೋದು. ಸೊ ಇಷ್ಟನ್ನು ಹಾಕಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಉಂಡೆನ ಮಾಡಿ ಕಟ್ಟಿ ಒಂದು ಪ್ಲೇಟಲ್ಲಿ ಎಲ್ಲನೂ ಎತ್ತಿಕೊಳ್ತಾ ಇದ್ದೀನಿ. ತುಂಬಾ ಮೆತ್ತಗಾಗ್ಬಿಟ್ಟಿರತ್ತೆ. ಸೊ ಒಂಚೂರು ನೀರು ಹಾಕಕ್ಕೆ ಹೋಗಬೇಡಿ. ಗಟ್ಟಿಯಾಗಿದೆ ಅಂತ ಏನಾದರೂ ನೀರು ಹಾಕಕ್ಕೆ ಹೋದರೆ ಉಂಡೆಗಳು ಕಟ್ಟೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿಯಾಗಿ ನಾವು ಗಟ್ಟಿಯಾಗಿ ಕಲಿಸ್ಕೊಂಡು ಉಂಡೆಗಳು ಕಟ್ಟಿ ಆಲ್ರೆಡಿ ನಾನು ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಕಡಾಯಲ್ಲಿ. ಎಣ್ಣೆ ಕೂಡ ಫುಲ್ ಬಿಸಿ ಆಗಿದೆ. ಫುಲ್ ಎಣ್ಣೆ ಬಿಸಿ ಆದಮೇಲೆ ಗ್ಯಾಸ್ನ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಎಣ್ಣೆ ನಾವು ಫಸ್ಟೇನೆ ಬಿಸಿ ಮಾಡ್ಕೊಂಡಿರಬೇಕು. ಬಿಸಿ ಮಾಡ್ಕೊಂಡು ಆದಮೇಲೆ ಗ್ಯಾಸ್ ಲೋ ಅಂದರೆ ಕಡಿಮೆ ಫ್ಲೇಮಲ್ಲಿ ಇಟ್ಕೋಬೇಕು. ಆಮೇಲೆ ನಾವು ಈ ಗೋಬಿಗಳನ್ನ ಏನು ಉಂಡೆ ಕಟ್ಟಿಟ್ಟಿದ್ವೋ ಅದನ್ನೆಲ್ಲ ಒಂದೊಂದಾಗಿಯೇ ಈ ರೀತಿಯಾಗಿ ಎಣ್ಣೆಲಿ ಬಿಡ್ತಾ ಬಂದರೆ ಸೊ ಒಂದಕ್ಕೊಂದು ಅಂಟ್ಕೊಳ್ಳೋದಾಗಲಿ ಇಲ್ಲ ಕಡಾಯಿಗೆ ಅಂಟ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಸೊ ಎಲ್ಲ ಗೋಬಿ ಎಷ್ಟು ಇಡ್ಸುತ್ತೋ ಅಷ್ಟು ಕಡಾಯಿಗೆ ಹಾಕಿ ಅದಾದಮೇಲೆ 1-2 ನಿಮಿಷ ಬಿಡಬೇಕು. ಅದನ್ನು ಹಂಗೆ ಹಾಕಿದ ತಕ್ಷಣವೇ ನಾವು ಸ್ಪೂನಿಂದ ತಿರುಗಿಸ್ಕೋಬಾರ್ದು. ಒಂದು ಸಣ್ಣ ಸ್ಪೂನಿಂದ ಈ ರೀತಿಯಾಗಿ ತಿರುಗಿಸ್ಕೊಂಡು ಆದಮೇಲೆ ನಾವು ನೋಡಿ ಒಂದು ಅಂಟ್ಕೊಂಡಿಲ್ಲ, ಎಷ್ಟು ನೀಟಾಗಿ ಬರುತ್ತೆ ಅಂಥೇಳಿ. ಮತ್ತು ಇದನ್ನು ಒಂದು 2-3 ನಿಮಿಷ ಚೆನ್ನಾಗಿ ತಿರುಗಿಸ್ಕೊತಾನೆ ಕರಿಬೇಕು. ಹೈ ಫ್ಲೇಮಲ್ಲಿ ಏನಾದರೂ ಇಟ್ವಿ ಅಂದರೆ ಫಸ್ಟು ಮೇಲೆ ಭಾಗ ಮಾತ್ರ ಕಪ್ಪಗಾಗಿ ಒಳಗಡೆ ಹಿಟ್ಟಿಟ್ಟಂಗೆ ಇರುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ನೀವು ಕಡಿಮೆ ಉರಿ ಇಟ್ಕೊಂಡೇನೆ ಈ ರೀತಿ ಎಲ್ಲ ಗೋಬಿನೂ ಕರಿದು ಇಟ್ಕೊಳ್ಳಿ. ಮತ್ತು ಹಾಕಿದ ತಕ್ಷಣ ಅದೊಂದು ಫಸ್ಟು ನೀವು ಸ್ಪೂನಿಂದ ತಿರುಗಿಸ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಆಗಿರಬೇಕು. ಆಮೇಲೆ ನಾವು ಎಣ್ಣೆಯಿಂದ ತೆಗೆದ್ರೆ ಆಯಿತು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವುದು ಕಲರು ಕೂಡ ಯೂಸ್ ಮಾಡ್ತೀರಾ, ಬರೀ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡಿ ರೆಡ್ ಕಲರಲ್ಲಿ ಗೋಬಿಗಳು ಬರ್ತವೆ. ಸೊ ನೀವು ಕಲರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಗೋಬಿ ಎಲ್ಲನೂ ನಾನು ಕರೆದ್ಬಿಟ್ಟು ಪ್ಲೇಟಲ್ಲಿ ಇಟ್ಟಿದ್ದೀನಿ. ಮತ್ತು ಎಣ್ಣೆನೂ ಅಷ್ಟೇ, ಎಲ್ಲ ಎಣ್ಣೆನೂ ಸಪ್ರೇಟಾಗಿ ತೆಗೆದಿಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಮಿಗಿಸ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿನ ಚಾಪ್ ಮಾಡಿ ಹಾಕಿದ್ದೀನಿ. ಒಂದು ಅರ್ಧ ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ನೀಟಾಗಿ ಚಾಪ್ ಮಾಡಿದ್ದೀನಿ. 1 ಇಂಚ್ ಆಗುವಷ್ಟು ಶುಂಠಿನ ಕೂಡ ಚಾಪ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಅದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಮತ್ತು ಕ್ಯಾರೆಟು ಮತ್ತು ಬೀನ್ಸ್ ಹಾಕಿದ್ದೀನಿ. ನಿಮ್ಮ ಹತ್ರ ಕ್ಯಾಪ್ಸಿಕಮ್ ಎಲ್ಲ ಇದ್ದರೆ ಅದು ಕೂಡ ಹಾಕ್ಕೊಳ್ಳಿ. ನನ್ನ ಹತ್ರ ಕ್ಯಾಪ್ಸಿಕಮ್ ಇಲ್ಲ ಅಂತೇಳಿ ನಾನು ಈ ಥರ ವೆಜಿಟೇಬಲ್ ಹಾಕಿನೇ ಎಲ್ಲನೂ ಫ್ರೈ ಮಾಡಿದ್ದೀನಿ. ಪೂರ್ತಿ ಕ್ರಂಚಿ ಆಗಬೇಕು ನಮಗೆ ತರಕಾರಿ ಎಲ್ಲ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. 1 ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ತಗೊಂಡು ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ತೆಳುಗ ಕಲಿಸ್ಕೊಂಡಾದಮೇಲೆ ನಾವು ಇಲ್ಲೇನು ಕ್ಯಾರೆಟ್ ಗ್ರೇವಿನ ಮಾಡ್ಕೊಂಡಿದ್ದೀವೋ ಅದಕ್ಕೇ ಸೇರಿಸ್ಕೊಂಡು ಚೆನ್ನಾಗಿ ತಿರ್ಗಿಸ್ಕೊತಾ ಇರಬೇಕು. ಆದರೆ ಗಟ್ಟಿಯಾಗ್ಬಿಡುತ್ತೆ, ತಿರ್ಗಿಸ್ಕೊತಾರೆ ಇರಿ. ತಿರ್ಗಿಸ್ಕೊಂಡಾದ್ಮೇಲೆ ಅದು ಕುದೀತಾ ಇದ್ದಂಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸೋಯಾ ಸಾಸ್ ಹಾಕಿದ್ದೀನಿ. ಮತ್ತು ಇಲ್ಲಿ ಚಿಲ್ಲಿ ಸಾಸ್ ಬಂದು ನಾನು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೀವು ಬೇಕಂದರೆ ವೆನಿಗರ್ ಕೂಡ ಸೇರಿಸ್ಕೋಬೋದು. ನಾನು ವೆನಿಗರ್ ಏನು ಹಾಕಿಲ್ಲ ಇದಕ್ಕೆ. ಬೇಕಾದ್ರೆ ಲಿಂಬೆಹಣ್ಣು ಒಂದು ಸ್ವಲ್ಪನೂ ಹಾಕ್ಕೋಬೋದು. ಮತ್ತು ಇವಾಗ ಈ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸಾಸ್ಗಳಲ್ಲೂ ಕೂಡ ಸಾಲ್ಟ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಗ್ರೇವಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಂದೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ.
ಇಲ್ಲಿ ತಿರ್ಗಿಸ್ಕೊತ ಇದ್ದಂಗೆ ಗ್ರೇವಿ ಗಟ್ಟಿ ಆಗ್ತಾ ಬರುತ್ತೆ. ಈ ಟೈಮಲ್ಲಿ ನಾವು ಗೋಬಿನ ಸೇರಿಸ್ಕೋಬೇಕು. ಗೋಬಿನ ಸೇರಿಸ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಗ್ಯಾಸ್ನ. ಸೊ ಒಂದೆರಡು ನಿಮಿಷ ಈ ರೀತಿ ಬಾಡಿಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರೋಂಥ ಗೋಬಿ ರೆಡಿ ಆಗುತ್ತೆ. ಮೇಲೆ ಬೇಕಾದರೆ ಕೊತ್ತಂಬರಿ ಆದರೂ ಉದುರಿಸ್ಕೋಬೋದು, ಚೆನ್ನಾಗಿರುತ್ತೆ. ಮತ್ತು ಇದನ್ನು ನಾನು ಫಸ್ಟು ಎಲ್ಲ ಬೌಲ್ಗೂ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಸ್ಪ್ರಿಂಗ್ ಆನಿಯನಿಂದ ಗಾರ್ನಿಷ್ ಮಾಡಿ ಒಂದು ಹೋಟ್ಲಲ್ಲಿ ಯಾವ ರೀತಿ ಸ್ಟಿಕ್ನ ಕೊಡ್ತಾರೋ ಅದೇ ರೀತಿ ಹಾಕಿ ಕೊಡ್ತಾಯಿದ್ದೀನಿ ಎಲ್ಲರಿಗೂ. ಸೊ ಇಷ್ಟ ಆಯ್ತಲ್ವ ಗೋಬಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ಗೋಬಿ ರೆಸಿಪಿಯೊಂದಿಗೆ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಆಲೂಗಡ್ಡೆ ಗೋಬಿನ ನಾನು ಯಾವ ರೀತಿ ಮಾಡ್ಕೊಂಡು ಅಂತೇಳಿ. ಸೊ ಇಷ್ಟ ಆಯ್ತಲ್ವ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಆಲೂಗಡ್ಡೆ ಗೋಬಿಯೊಂದಿಗೆ ಬ್ಲಾಗ್ಸ್ ಮುಗಿಸಿ ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಬಾಯ್.